ಸೊ ಇವಾಗ ಆ, ನಿಮ್ಮ ಮ- ಮನೆ ಮಗ ಚಂದನ್ ಶೆಟ್ಟಿ ಇವಾಗ ನಾಯಕ ನಟನಾಗಿ ಆ, ದೊಡ್ಡ ಸ್ಕ್ರೀನಲ್ಲಿ ಥಿಯೇಟರಲ್ಲಿ ಆ್ಯಕ್ಟ್ ಮಾಡಿಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದಾನೆ ಮೇ ಒಂಬತ್ತನೇ ತಾರೀಕು. ಈಗ ನಿಮ್ಮ ಪ್ರೀತಿನ ದಯವಿಟ್ಟು ಥಿಯೇಟರ್ ಒಳಗಡೆ ಬಂದು ಸಿನಿಮಾ ನೋಡುವ ಮುಖಾಂತರ ತೋರಿಸಿ ಅಂತ ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ. ನನ್ನ ಮೊದಲನೇ ಸಿನಿಮಾ ಬಂದು ಸಪೋರ್ಟ್ ಮಾಡಿ. ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದೆ. ಆದರೆ ನಾನು ಮೊದಲನೇ ಸಿನಿಮಾ ಮಾಡಿದ್ದೀನಿ, ಬಂದು ಸಪೋರ್ಟ್ ಮಾಡಿ ಅಂತಲ್ಲ. ಸಿನಿಮಾ ನಿಜವಾಗ್ಲೂ ಚೆನ್ನಾಗಿದೆ. ಸಿನಿಮಾ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಆ, ಒಂದು ಒಳ್ಳೆಯ ಸಸ್ಪೆನ್ಸ್ ಥ್ರಿಲ್ಲರ್ ಒಂದು ಸಿನಿಮಾ ಇದು. ಆ, ಹಾಡುಗಳು ಕೂಡ ಆಲ್ರೆಡಿ ಹಿಟ್ಟಾಗಿದೆ. ಮೂರು ಸಾಂಗ್ ಬಿಟ್ಟಿದ್ದೀವಿ. ಆ, ಹಾಡುಗಳು ಕೂಡ ಹಿಟ್ಟಾಗಿದೆ ಆ್ಯಂಡ್ ಟ್ರೈಲರ್ಗೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಆ್ಯಂಡ್ ನೀವು ಕೂಡ ಸಿನಿಮಾ ಬಂದು ಥಿಯೇಟ್ರಲ್ಲಿ ನೋಡಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗುತ್ತೆ.
ಕೊನೆವರೆಗೂ ಕುತೂಹಲ ಉಳಿಸ್ಕೊಂತದ,
ಸರ್, ಇಷ್ಟು ದಿನ ನೀವೆಲ್ಲ ರ್ಯಾಪರ್.
ಹ್ಞೂ,
ಕೊನೆವರೆಗೂ ಕುತೂಹಲ ಉಳಿಸ್ಕೊಂತದ.
ಹೌದು, ಲಾಸ್ಟ್ ಕೊನೆವರೆಗೂ ನಿಮಗೆ ಸಸ್ಪೆನ್ಸ್ ಹಂಗೆ ಹಿಡಿದಿಟ್ಟಿರುತ್ತೆ. ಯಾರಿಗೂ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ಯಾರು ಈ ಕಿಲ್ಲರ್ ಅಂತ ಕತೆ ನಾವು ಹೇಳ್ಕೊಂಡು ಹೋಗ್ತಾ ಇರ್ತೀವಿ, ಕಂಡುಹಿಡಿಯೋಕ್ಕೆ ಯಾರಿಗೂ ಸಾಧ್ಯ ಆಗಿಲ್ಲ. ಇವತ್ತವರೆಗೂ ಆಲ್ಮೋಸ್ಟ್ ಒಂದು ಐನೂರು ಆರ್ನೂರು ಜನ ಸಿನಿಮಾ ನೋಡಿದ್ದಾರೆ, ಯಾರಿಗೂ ಕಂಡುಹಿಡಿಯೋಕ್ಕಾಗಿಲ್ಲ.
ಪೊಲೀಸ್ ಪಾತ್ರದಲ್ಲಿ ನೀವು ಆ್ಯಕ್ಟಿಂಗ್
ಸರ್, ಈಗ ನೀವು ಇಷ್ಟು ದಿನ ರ್ಯಾಪರ್ಸ್ ರ್ಯಾಪ್ ಮಾಡ್ತಾಯಿದ್ರಿ. ಈಗ ಫಸ್ಟ್ ಫಿಲ್ಮ್ ನಿಮ್ಮದು ಸೂತ್ರಧಾರಿ ಅಂತ, ಅದರಲ್ಲಿ ಪೊಲೀಸ್ ಪಾತ್ರದಲ್ಲಿ ಏನು ಅನಿಸ್ತದೆ ಈಗ?
ಪೊಲೀಸ್ ಪಾತ್ರ ಮಾಡ್ತಾ ಮಾಡಿದ್ದೀನಿ. ಆ್ಯಂಡ್ ಒಂದು ತುಂಬ ಟಫ್ ಕ್ಯಾರೆಕ್ಟರ್ ಆ್ಯಕ್ಚುಲಿ. ಇಡೀ ಸಿನಿಮಾ ಯಾರು ಕಿಲ್ಲರ್ ಅಂತ ಹುಡ್ಕೊಂಡು ಹೋಗುವಂಥ ಒಂದು ಕ್ಯಾರೆಕ್ಟ್ರು. ಸ್ವಲ್ಪ ಆ, ಮ- ಕಷ್ಟ ಆಯಿತು, ಬಟ್ ಸ್ಟಿಲ್ ನನಗೆ ತಿಳಿದಿರೋ ಮಟ್ಟಕ್ಕೆ ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ, ಆ್ಯಕ್ಟಿಂಗ್ ಮಾಡೋ ಒಂದು ಪ್ರಯತ್ನ ಮಾಡಿದ್ದೀನಿ. And entire cinema music direction ಮಾಡಿದ್ದೀನಿ. ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಸಾಂಗ್ಸ್ಗಳಾಗಿರ್ಬೋದು, ಎಲ್ಲ ಕಂಪೋಸ್ ಮಾಡಿದ್ದೀನಿ. ಮ್ಯೂಸಿಕ್ ತುಂಬ ಚೆನ್ನಾಗಿ ಬಂದಿದೆ ಅಂತ ರಿವ್ಯೂಸ್ ಇದೆ. ಆ, ನೀವುಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ಮ್ಯೂಸಿಕ್ನ ಎಂಜಾಯ್ ಮಾಡ್ತೀರಾ ಥಿಯೇಟರಲ್ಲಿ.
ಆ್ಯಕ್ಟಿಂಗ್ ಭಾಳ ಕಷ್ಟದ ಕೆಲಸ ಅಂತ ಗೊತ್ತಾಗುತ್ತೆ, ನೀವು ಆ್ಯಕ್ಟಿಂಗ್ ಮಾಡ್ಬೇಕು.
ಹೌದು, ಅಂದರೆ ಬಿಗಿನಿಂಗ್ ಅಲ್ವಾ, ಸೊ ಸ್ವಲ್ಪ ಕಷ್ಟ ಆಯಿತು. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆ, ಅದು ತಾಲೀಮು ಮಾಡಿ ಅದಕ್ಕೆ ಇನ್ನೂ ಒಳ್ಳೆ ಆ್ಯಕ್ಟಿಂಗ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ.
ಈಗ ಒಂದು ಏರ್ ಸ್ಟ್ರೈಕ್ ಆಯ್ತು, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಅದು ಆ, ಅದು ತುಂಬ ಬ್ರೇವ್, ನಮ್ಮ ಹೆಮ್ಮೆ ಆಗ್ತಿದೆ ನನಗೆ.
ಪಾಕಿಸ್ತಾನದ?
ನಮ್ಮ ಭಾರ ಭಾರತದ ಒಂದು ಭಾರತ ಸೈನ್ಯದ ಒಂದು ಈ ಒಂದು ನಿರ್ಧಾರ ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಪಾಕಿಸ್ತಾನವ್ರಿಗೆ ಇದು ಜಸ್ಟ್ ಒಂದು ಚಿಕ್ಕದ ಒಂದು ಟ್ರೈಲರ್ ಥರ, ಟ್ರೈಲರು ಅಲ್ಲ ಆ್ಯಕ್ಚುಲಿ, ಇದು ಚಿಕ್ಕದೊಂದು ಟೀಸರ್ ಥರ ಇದೆ. ಇದನ್ನು ಎಚ್ಚೆತ್ಕೊ ಇದರಿಂದ ಎಚ್ಚೆತ್ಕೊಂಡು ಅವರು ಆ, ದಯವಿಟ್ಟು ಅವರು ಬೆಳೆಸಿರುವಂಥ ಟೆರರಿಸ್ಟ್ಗಳನ್ನೆಲ್ಲ ನಮಗೆ ಸರೆಂಡರ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಅವರೇ ಅವ್ರನ್ನ ನಾಶ ಮಾಡಿಬಿಟ್ಟು ಪ್ರೂಫ್ ನಮಗೆ ಕೊಟ್ಟರೆ ದಯವಿಟ್ಟು ನಿಮ್ಮ ದೇಶನ ಆ, ಖಂಡಿತ ನಿಮ್ಮ ನಿಮ್ಮಲ್ಲಿರುವಂಥ ಸಾಕಷ್ಟು ಜನ ಸಿವಿಲಿಯನ್ಸು ತುಂಬ ಒಳ್ಳೆಯವರಿದ್ದಾರೆ. ಪಾಕಿಸ್ತಾನದವರು ಇರೋರೆಲ್ಲ ಆ, ಕೆಟ್ಟವರು ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾವು ಭಾರತದವರು ಶಾಂತಿ ಪ್ರಿಯರು. ದಯವಿಟ್ಟು ವಾರ್ ಮಾಡಲಿಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಡಿ ಅಂತ ನಾನು ಆ, ಕೇಳ್ಕೊಳ್ತೀನಿ. Thank you, thank you, thank you.
yes sir. ಯಾವ ಥರ
ಸೂತ್ರಧಾರಿ
ಹೌದು, ಇದು ನಂದು ಒಂದು ಆರನೇ ಸಿನಿಮಾ. ಫಸ್ಟ್ ಸಿನಿಮಾ ಬಂದುಬಿಟ್ಟು ಅಪೂರ್ವ, ಅದಾದಮೇಲೆ ಶರಣ್ ಸರ್ ಜೊತೆ ವಿಕ್ಟರಿ ಆಗಿರ್ಬೋದು, ಕೃಷ್ಣ ಟಾಕೀಸಿಗೆ ನಡೀತಾ ಇದೆ. ಆ, ಇದೊಂದು ಮರ್ಡರ್ ಮಿಸ್ಟ್ರಿ ಸಿನಿಮಾ. ಸೊ ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಸಬ್ಜೆಕ್ಟು. ಏಕೆಂದರೆ ಸ್ವಲ್ಪ ಈ ಜಾನರ್ ಸಬ್ಜೆಕ್ಟ್ ಯಾವುದೂ ಬಂದಿಲ್ಲ, ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಯಾವುದು ಇವಾಗ ಸದ್ಯದ ಮಟ್ಟಿಗೆ ಬಂದಿಲ್ಲ. ಸೊ ಇದು ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋ ಒಂದು ಹೋಪ್ ಇದೆ. ಸೊ ನೋಡೋಣ.
ಈಗ ಚಂದನ್ ಶೆಟ್ಟಿ ಅವ್ರ ಜೊತೆ
ಹೆಂಗಿತ್ತು ನಿಮ್ಮದು ಅದು ಚಂದನ್ ಶೆಟ್ಟಿ ಫಸ್ಟ್ ಮಾಡಿದ್ರು ಅವ್ರ ಜೊತೆ ಹೆಂಗೆ ಕಾಂಬಿನೇಷನ್ ಆಗಿದೆ?
ಚೆನ್ನಾಗಿ ಅನ್ನಿಸ್ತು, because is already ರ್ಯಾಪರ್ ಆಗಿರೋದ್ರಿಂದ ನನಗೆ ಅವರ ಎನರ್ಜಿ ನಮ್ಮ ಸಿನಿಮಾಗೆ ಕನೆಕ್ಟ್ ಆಗುತ್ತೆ. ಯಾಕೆಂದರೆ ನಾವು ಮಾ ನಾವು ಒಂದೇ ಥರ ಕೆಲಸ ಮಾಡ್ತಾ ಇರ್ತೀವಿ, ಬೇರೆ ಒಂದು ಎನರ್ಜಿ, ಬೇರೆ ಒಂದು ಕ್ಷೇತ್ರದ ಅವ್ರ ಜೊತೆ ಕೆಲಸ ಮಾಡಿದಾಗ ಒಂದು ಡಿಫ್ರೆಂಟ್ ಫೀಲಿಂಗ್ ಇರುತ್ತೆ. ಸೊ ಚಂದನ್ ಜ ಚಂದನ್ ಜ ಅವ್ರ ಜೊತೆ ಕೆಲಸ ಮಾಡಿದ್ದು ತುಂಬ ತುಂಬಾ ಖುಷಿ ಆಯಿತು.
ಫಿಲಮ್ ಏನು ಹೇಳ್ತೀರಿ ಪ್ರೇಕ್ಷಕರಿಗೆ? ಏನು ಹೇಳ್ತೀರಿ? ಯಾವ ಫಿಲಮು ಯಾವ ರಿಲೀಸ್ ಆಗುತ್ತೆ?
ಇದು ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲ ಥಿಯೇಟ್ರಿಗೂ ನಾವು ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಒಂದು ಒಳ್ಳೆ ಸಿನಿಮಾ. ಆಲ್ರೆಡಿ ನಾವು ಸಿನಿಮಾ ತೋರಿಸಿರೋದ್ರಿಂದ ಎಲ್ಲರೂ ಹೇಳ್ತಿರೋದಷ್ಟೇ, ಅಂದರೆ ನಿಮಗೆ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡುವಂಥ ಸಿನಿಮಾ. ಇವತ್ತಿನವರೆಗೂ ಯಾರು ಏನು ಸೂತ್ರಧಾರಿ ಅಂತ ಯಾರಿಗೂ ಕಂಡುಹಿಡಿಯೋಕ್ಕಾಗಲ್ಲ, ಲಾಸ್ಟ್ ಕ್ಲೈಮ್ಯಾಕ್ಸ್ವರೆಗೂ ಹಿಡಿಯೋಕ್ಕಾಗಲ್ಲ, ಅಲ್ಲಿವರೆಗೂ ಹಿಡಿದಿಟ್ಕೊಳ್ತೀವಿ. ಸೊ ಎಲ್ಲರೂ ಕೂಡ ಮೇ ಒಂಬತ್ತನೇ ತಾರೀಕು ಥಿಯೇಟರಿಗೆ ಬಂದುಬಿಟ್ಟು ಕನ್ನಡ ಸಿನಿಮಾನ ನೋಡಿ.
Yes madam.
Yeah, thank you, thank you so much.